ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಿತವಚನ ಹೇಳಿದ ಫಾದರ್ ಬಲವೇಂದ್ರಜಾಕೋಬ್. ಚಿಂತಾಮಣಿ ನಗರದ ನ್ಯೂ ಪಬ್ಲಿಕ್ ಸೆಂಟ್ ಆನ್ಸ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಚಿಂತಾಮಣಿ ನಗರದ ಎಸ್ಎಫ್ಎಸ್ ಶಾಲೆಯ ಪ್ರಾಂಶುಪಾಲರಾದ ಸನ್ಮಾನ್ಯ ಫಾದರ್ ಬಲವೇಂದ್ರಜಾಕೋಬ್ ರವರು ಮಾತನಾಡಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಹಲವು ಹಿತನುಡಿಗಳನ್ನು ಹೇಳಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಹೇಳೋದು ಒಂದೇ ಒಂದು ಮಾತು, ಶಿಕ್ಷಣದಲ್ಲಿ ಕಮ್ಮಿ ಇದ್ರೂ ಪರವಾಗಿಲ್ಲ, ಬುದ್ಧಿಯಲ್ಲಿ ಹಾಗೆ ನಮ್ಮ ಒಳ್ಳೆಯ ರೀತಿಯಲ್ಲಿ ಗುಣಗಳಲ್ಲಿ ನಾವು ಉತ್ತಮರಾಗಿರ್ಬೇಕು ಅನ್ನುವಂತ ಆಸೆ. ನಮ್ಮ ಪಾಲಕ ಸಂತರಾದ ಸಂತ ಫ್ರಾನ್ಸಿಸ್ ಡಿ ಸೇಲ್ಸರ್ ಹೇಳ್ತಾರೆ, ಎಲ್ಲ ರಾಣಿಗಳಿಗೆ ಅಂದ್ರೆ ಎಲ್ಲಾ ಗುಣಗಳಿಗೆ ಒಬ್ಬರೇ ಒಬ್ರು ರಾಣಿ ಯಾರಂತ ಗೊತ್ತಿದೆಯಾ? ನಮ್ಮಲ್ಲಿ ಅನೇಕ ಮೌಲ್ಯಗಳಿವೆ, ಗುಣಗಳಿವೆ. ಎಲ್ಲ ಮೌಲ್ಯಗಳ ರಾಣಿ ದೀನತೆ ಎನ್ನುವಂಥದ್ದು. ಅಂದ್ರೆ ನಾವು ತಗ್ಗಿ ಬಗ್ಗಿ ನಡೆದೇ ಹೋದ್ರೆ ಎಂದಿಗೂ ಕೂಡ ನಾವು ಯಾವತ್ತೂ ಕೂಡ ಒಳ್ಳೆಯದನ್ನ ಕಲಿಯಲು, ಒಳ್ಳೆಯದನ್ನ ಬೆಳೆಸಿಕೊಳ್ಳಲು ಸಾಧ್ಯ. ಪ್ರಿಯ ಪೋಷಕರೊಂದವರೇ, ಒಂದೇ ಒಂದು ಎಚ್ಚರಿಕೆಯ ಮಾತನ್ನ ಈ ಗಳಿಗೆಯಲ್ಲಿ ನಾನು ಹೇಳಲು ಇಷ್ಟಪಡ್ತೇನೆ. ಬೇರೆ ಎಜುಕೇಶನ್ ಬಗ್ಗೆ ಈಗಾಗಲೇ ಮೇಡಮ್ ಹೇಳಿದ್ದಾರೆ, ಆದ್ರೆ ಒಳ್ಳೆಯ ಗುಣಗಳನ್ನ ಮಕ್ಕಳಲ್ಲಿ ಹೇಗೆ ಬೆಳೆಸಬೇಕು ಅನ್ನೋಂಥದ್ದು. ನಾನು ಒಬ್ಬ ನಾನು ಬ್ರದರ್ ಆಗಿದ್ದಾಗ, ಇನ್ನು ಗುರುವಾಗಿರ್ಲಿಲ್ಲ, ಬ್ರದರ್ ಆಗಿದ್ದಾಗ ನಾನು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾ ಇದ್ದೆ. ನಾನು ಕೈದಿಯಾಗಿ ಹೋಗ್ಲಿಲ್ಲ, ಆದ್ರೆ ಪರಪ್ಪನ ಅಗ್ರಹಾರ ಜೈಲಿಗೆ ಅಲ್ಲಿ ಪೂಜೆ ಪುರಸ್ಕಾರ, ನಮ್ಮ ಕ್ರೈಸ್ತ ಬಾಂಧವರಿಗೆ ಪೂಜೆ ಪುರಸ್ಕಾರ ನೆರವೇರಿಸಿಕೊಡೋದಕ್ಕೆ ಪ್ರತಿ ಭಾನುವಾರ ನಾವು ಹೋಗ್ತಾ ಇದ್ವಿ. ಅಲ್ಲಿ ಹೋದಾಗ ಒಬ್ಬ ವ್ಯಕ್ತಿ ನನಗೆ ಹೇಳಿದಂತ ಮಾತು ನಾನು ಅಲ್ಲಲ್ಲಿ ಹೇಳ್ತಾ ಇರ್ತೇನೆ. ಬ್ರದರ್, ನಾನು ಚಿಕ್ಕ ಹುಡುಗನಾಗಿದ್ದಾಗ ಒಂದ್ ದಿವಸ ನಮ್ಮ ಮನೆಯಲ್ಲಿ ಕಡು ಬಡತನ, ಪೆನ್ಸಿಲ್ ಅಥವಾ ಪುಸ್ತಕವನ್ನ ಕೊಡಲು ಸಾಧ್ಯವಾಗದಂತ ಗಳಿಗೆ. ಆದ್ರಿಂದ ನಾನೇನ್ ಮಾಡ್ತಿದ್ದೆ, ಒಂದ್ ದಿವ್ಸ ನಾನು ಪೆನ್ಸಿಲ್ ಅನ್ನ ಕತ್ಕೊಂಡ್ಬಂದೆ. ಅಮ್ಮ ಅಪ್ಪ ನನಗೆ ಏನು ಹೇಳಿಲ್ಲ, ಏನು ಮಾಡ್ಬೇಕು ಏನು ಹೇಳಿಲ್ಲ, ಅವ್ರನ್ನ ಏನು ಹೊಡಿಲಿಲ್ಲ ಬಡಿಲಿಲ್ಲ. ಆದ ಕಾರಣ ಇನ್ನೊಂದ್ ದಿವ್ಸ ನಾನೇನ್ ಮಾಡಿದೆ, ಜಾಮೆಟ್ರಿ ಕತ್ಕೊಂಬಂದೆ. ಇನ್ನೊಂದ್ ದಿವ್ಸ ಪುಸ್ತಕ ಕತ್ಕೊಂಬಂದೆ. ನಮ್ಮ ಅಮ್ಮ ಅಪ್ಪ ಹೇಗೋ ಕೊಡಕ್ಕಾಗಲ್ವಲ್ಲ ಅನ್ನೋಂಥ ಕಾರಣಕ್ಕೆ, ಏ ಹೋಗ್ಲಿ ಬಿಡು, ಎಲ್ಲೋ ತಂದ ಬಳಸ್ಕೋತಾ ಇದ್ದಾನೆ ಅಂತ ಅಂದ. ಸೊ ಹಾಗೆ ಜೀವನದಲ್ಲಿ ಆತ ಪೆನ್ಸಿಲ್ ಅನ್ನ ಕದ್ದವನು ಕೊನೆಯದಾಗಿ ಒಳ್ಳೆಯ ಕಳ್ಳನಾದ, ಜೈಲಿನ ಪಾಲಾದ.
ಆ ವ್ಯಕ್ತಿ ಹೇಳಿದಂತ ಒಂದೇ ಒಂದ್ ಮಾತು, ಆ ದಿವಸ ನಾನು ಪೆನ್ಸಿಲ್ ಅನ್ನ ಕತ್ಕೊಂಡ್ ಬಂದಾಗ ನಮ್ಮ ಅಮ್ಮ ಅಪ್ಪ ಅಥವಾ ಅಪ್ಪ ಎರಡು ಬಿಟ್ಟಿದ್ರೆ ನಾನು ಈ ದಿವಸ ಪರಪ್ಪನ ಅಗ್ರಹಾರ ಜೈಲಿಗೆ ಬರಕ್ಕೆ ಸಾಧ್ಯ ಇರಲಿಲ್ಲ. ಪ್ರಿಯ ಪೋಷಕರೇ, ನಾವು ಎಚ್ಚೆತ್ಕೊಳ್ಬೇಕಾಗತ್ತೆ. ಮಗು ತಪ್ಪು ಮಾಡ್ತಾ ಇದೆ, ಓದೋದ್ರಲ್ಲಿ ಕಡಿಮೆ ಇದ್ರೂ ಪರವಾಗಿಲ್ಲ, ಆದ್ರೆ ಕ್ಯಾರೆಕ್ಟರ್ ಅಲ್ಲಿ ಒಳ್ಳೆಯ ಉತ್ತಮ ಮಾದರಿ ಆಗ್ಬೇಕು. ನನ್ನ ಮಕ್ಕಳಿಗೆ ಸದಾ ಹೇಳೋದಾಗೆ, ನೀನು ಒಳ್ಳೆಯವನಂತ ಬಹುಶಃ ಪಕ್ಕದ ಮನೆಯವರು ಊಟ ಕೊಡ್ತಾರೆ, ನೀನು ಒಬ್ಬ ಡಾಕ್ಟರ್ ಅಂತ ಹೇಳಿ ಪಕ್ಕದ ಮನೆಯವರು ಊಟ ಕೊಡಲ್ಲ. ಆದ್ರಿಂದ ಒಳಿತನ್ನ ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸೋದಕ್ಕೆ ಮುಂದಾಗ್ಬೇಕು. ಅದು ಒಂದ್ ಪರ್ಸೆಂಟ್ ಕಡಿಮೆ ಆದ್ರೂ ಪರವಾಗಿಲ್ಲ, ಬೇರೆಯವರಿಗೆ ಹೋಲಿಸುತ್ತಾ ನಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡದೆ ನಾವು ಉತ್ತಮ ಮಕ್ಕಳ ಭವಿಷ್ಯವನ್ನ ರೂಪಿಸುವಲ್ಲಿ ಯಶಸ್ವಿಯನ್ನ ಕಾಣ್ಬೇಕು. ಆದ್ರಿಂದ ಪ್ರಿಯ ಪೋಷಕರೇ, ದಯಮಾಡಿ ಎಚ್ಚೆತ್ಕೊಳ್ಳಿ. ನಿಮ್ಮ ಮಕ್ಕಳು ಒಳ್ಳೆಯವರಾಗ್ಬೇಕಾದ್ರೆ ಮಕ್ಕಳಲ್ಲಿ ನೀವು ಮೂರು ಕ್ರಿಯೆಗಳನ್ನ ಮಾಡ್ಬೇಕು. ಪ್ರತಿ ದಿವಸ ನಿಮ್ಮ ಮಗ ಮಗ ಅಥವಾ ಮಗಳು ಮನೆಗೆ ಬಂದಾಗ ಶಾಲೆಗೆ ಹೋಗಿರ್ಲಿ, ಕಾಲೇಜ್ಗೆ ಹೋಗಿರ್ಲಿ, ಆ ಮಗುವಿನ ಬ್ಯಾಗನ್ನ ಚೆಕ್ ಮಾಡಿ. ಮಾಡ್ತೀರಾ? ಆ ಮಗುವಿನ ಬ್ಯಾಗನ್ನ ಚೆಕ್ ಮಾಡಿದಾಗ ಆ ಮಗುವಿನ ಬ್ಯಾಗಲ್ಲಿ ಏನ್ ಇಟ್ಕೊಂಡಿದೆ, ಪುಸ್ತಕ ಇಟ್ಕೊಂಡಿದ್ಯಾ, ಬೇರೆ ಇಟ್ಕೊಂಡಿದ್ಯಾ, ಜಾಮಿಟ್ರಲ್ಲಿ ಬೇರೆಯವರ ಹೆಸರಿದೆಯಾ ಅಥವಾ ಇನ್ನೊಂದಿದೆಯಾ ಅನ್ನೋಂಥದ್ದನ್ನ ನೀವು ಕಂಡಿಡಿದ್ರೆ ಖಂಡಿತ ಆ ಮಗುವಿಗೆ ನೀವು ಒಳ್ಳೆಯದನ್ನ ಮಾಡ್ಬೋದು. ಎರಡನೆಯದಾಗಿ, ಶಾಲೆಯಲ್ಲಿ ಯಾರನ್ನ ಅವರ ಸ್ನೇಹಿತರನ್ನಾಗಿ ಇಟ್ಕೊಂಡಿದ್ದಾರೆ, ಯಾರು ಅವರ ಸ್ನೇಹಿತರು. ಸೊ ಮುಖ್ಯ ಹೆಸರಾಂತ ಕವಿ ಹೇಳುವ ಹಾಗೆ, tell me who is your friend, I will tell you who you are. ನಿನ್ನ ಗೆಳೆಯ ಯಾರು ಅಂತ ಹೇಳು, ನಾನು ನೀನು ಯಾರು ಎಂಬುದಾಗಿ ಹೇಳ್ತೇನೆ ಎಂಬುದಾಗಿ. ಆದ್ದರಿಂದ ಆ ಶಾಲೆಯಲ್ಲಿ ಯಾರ ಗೆಳೆತನದಲ್ಲಿ ಅವರಿದ್ದಾರೆ ಅನ್ನೋದನ್ನು ಕೂಡ ನೀವು ಜೋಪಾನವಾಗಿ ನೋಡಿ ಅವರನ್ನ ತಿಳ್ಕೋಬೇಕು. ಹಾಗೆ ಮನೆಗೆ ಬಂದಾಗ ಮನೆಯ ಸುತ್ತಮುತ್ತಲೂ ಯಾರ ಜೊತೆಗೆ ಅವರು ಆಟ ಆಡ್ತಾ ಇದ್ದಾರೆ, ಮೂವ್ ಆಗ್ತಾ ಇದ್ದಾರೆ ಅನ್ನೋಂಥದ್ದನ್ನ ನೀವು ಎಚ್ಚರವಾಗಿ ಗಮನಿಸಿದಾಗ, ಈ ಮೂರು ವಿಷಯಗಳನ್ನ ಎಚ್ಚೆತ್ಕೊಂಡಾಗ ಖಂಡಿತವಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ದಾರಿಯನ್ನ ತೋರಿಸೋದಕ್ಕೆ, ಅವರನ್ನ ತಿದ್ದಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಜೀವನದಲ್ಲಿ ರೂಪಿಸೋದಕ್ಕೆ ಮುಂದಾಗೋದಕ್ಕೆ ಸಾಧ್ಯ ಆಗತ್ತೆ. ಆದ್ರಿಂದ ಪ್ರಿಯ ಪೋಷಕರೇ, ದಯಮಾಡಿ ನಿಮ್ಮ ಮಕ್ಕಳ ಬೆಳವಣಿಗೆ, ಏಕೆಂದ್ರೆ ಎಲ್ಲರಿಗೂ ಇರೋದು ಈಗ ಅರ್ಧ ಅಥವಾ ಕಾಲು ಮಕ್ಕಳು ಮಾತ್ರ, ಮೊದಲಿದ್ದಾಗೆ ಜಾಸ್ತಿ ಮಕ್ಕಳಿಲ್ಲ. ಆ ಕಾಲು ಅರ್ಧ ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಿ, ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ರೆ ಕೊನೆಯದಾಗಿ ನೀವು ಮುದುಕರಾದಾಗ, ವಯಸ್ಸಾದಾಗ ಅವರನ್ನು ನಿಮ್ಮ ಮನೆಯಲ್ಲೇ, ಅವರ ಮನೆಯಲ್ಲೇ ಇಟ್ಕೊಂಡು ಒಂದೊತ್ತು ಊಟ ಆದ್ರೂ ಹಾಕ್ತಾರೆ. ಇಲ್ಲ ಅಂದ್ರೆ ಜ್ಞಾನ ಜ್ಞಾನ ಅಂತ ಹೇಳಿ ಅವರನ್ನ ಜ್ಞಾನದ ಕಡೆಗೆ ಮಾತ್ರ ನೀವು ಕರ್ಕೊಂಡು ಹೋದ್ರೆ ಆಮೇಲೆ ಅವರಿಗೆ ಪದವಿ, ಗೌರವ, ಇನ್ನೊಂದು ಇನ್ನೊಂದು ಮುಖ್ಯ ಅಂತ ಹೇಳಿ ಅಮ್ಮ ಅಪ್ಪನ ಕೂಡ ತಿರಸ್ಕರಿಸುವಂತಹ ಮುಖ್ಯ ಗುರಿಗಳಾಗತ್ತೆ. ಆದ್ದರಿಂದ ನಿಮ್ಮ ಮಕ್ಕಳು ನಿಮ್ಮನ್ನ ಕಾಪಾಡಬೇಕಾದ್ರೆ ಈ ವಿದ್ಯೆದ ಜೊತೆಗೆ ಬುದ್ಧಿ ಹಾಗೆ ಮೌಲ್ಯಗಳನ್ನ ನಿಮ್ಮ ಮಕ್ಕಳಿಗೆ ನೀವು ಬೆಳೆಸಿದ್ರೆ ಖಂಡಿತವಾಗಿ ನಿಮ್ಮ ಮಕ್ಕಳು ನಿಮ್ಮ ಮುಂದಿನ ಸಹಾಯಕರಾಗ್ತಾರೆ, ನಿಮ್ಮನ್ನ ಒಳ್ಳೆಯವರಾಗಿ ನೋಡ್ಕೊಳ್ತಾರೆ. ನಿಮ್ಮ ಮಕ್ಕಳು ನಿಮ್ಮನ್ನ ಒಳ್ಳೆಯವರಾಗಿ ನೋಡ್ಕೊಳ್ಳಿ, ನೀವು ಕೂಡ ನಿಮ್ಮ ಮಕ್ಕಳನ್ನ ಒಳ್ಳೆಯ ಖುಷಿ ಖುಷಿಯಾಗಿ ಜೀವನ ಪರ್ಯಂತ ಕಳೀರಿ ಅಂತ ಹೇಳ್ತಾ ಈ ಮಾತನ್ನ ಆಡಲು ಅವಕಾಶ ಕೊಟ್ಟಂತ ವೇದಿಕೆಗೆ ನಿಮ್ಮೆಲ್ಲರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.